ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಹೊಟ್ಟೆ ನೋವು. ಯಾರಿಗೆಲ್ಲ ಹೊಟ್ಟೆ ನೋವು ಬರುತ್ತೆ ಅವರು ಕಲರ್ ಥೆರಪಿಯಿಂದ ಪರಿಹಾರ ಮಾಡೋದು. ಅದಕ್ಕೆ ಸ್ಕೈ ಬ್ಲೂ ಕಲರ್ ಬೇಕು. ಇದು ಸ್ಕೈ ಬ್ಲೂ ಕಲರ್, ಈ ಕಲರ್ ಬೇಕು. ನಿಮ್ಮ ಎರಡು ಕೈಯ ಸ್ಟಮಕ್ ರಿಫ್ಲೆಕ್ಸ್ ಒಂದು ಇಲ್ಲಿ ಬರುತ್ತೆ. ಇಲ್ಲಿ ಸ್ಟಮಕ್ ರಿಫ್ಲೆಕ್ಸ್ ಈ ಜಾಗಕ್ಕೆ ಈ ರೀತಿ ಸ್ಕೈ ಬ್ಲೂ ಹಾಕ್ಬೇಕು. ಸ್ಕೈ ಬ್ಲೂ ಹಾಕ್ಬೇಕು ಈ ರೀತಿ. ಇಲ್ಲ ಅಂದ್ರೆ ನಂಬರ್ 3, ಇದೇ ಸ್ಕೈ ಬ್ಲೂ ನಂಬರ್ 3 ಅಂತಲೂ ಬರಿಬೋದು. ಸ್ಕೈ ಬ್ಲೂ ಹಾಕ್ಬೋದು, ಇಲ್ಲ ನಂಬರ್ 3 ಅಂತ ಸ್ಕೈ ಬ್ಲೂ ಬರಿಬೋದು. ಅದೇ ರೀತಿ ನಿಮ್ಮ ಬಲಗೈ ಉಂಗುರದ ಬೆರಳು ಈ ಮೊದಲನೇ ಜಾಯಿಂಟ್, ಇದಕ್ಕೆ ಸ್ಕೈ ಬ್ಲೂ ಹಾಕ್ಬೇಕು. ಇದು ಸ್ಟಮಕ್ ರಿಫ್ಲೆಕ್ಸ್ ಇದು ಈ ರೀತಿ ಇದಕ್ಕೆ ಹಾಕ್ಬೇಕು. ಇಲ್ಲಿ ಸ್ಟಮಕ್ ರಿಫ್ಲೆಕ್ಸ್ ಹಾಕ್ಬೇಕು, ಇಲ್ಲಿ ಬರಿಬೇಕು, ಇಲ್ಲಿ ಹಾಕ್ಬೇಕು. ಇದು ಎರಡು ಕೈಲಿ ಈ ರೀತಿ ಹಾಕಿದ್ರೆ ಹೊಟ್ಟೆ ನೋವು ತಕ್ಷಣ ಕಡಿಮೆ ಆಗುತ್ತೆ, ಅರ್ಧ ಗಂಟೆ ಒಳಗೆ ಕಡಿಮೆ ಆಗುತ್ತೆ. ಇಲ್ಲಿ ಸ್ಟಮಕ್ ರಿಫ್ಲೆಕ್ಸ್ಗೆ ಸ್ಕೈ ಬ್ಲೂ ಹಾಕ್ಬೇಕು, ಇಲ್ಲಿ ಸ್ಟಮಕ್ ರಿಫ್ಲೆಕ್ಸ್ ಸ್ಕೈ ಬ್ಲೂ ಹಾಕ್ಬೇಕು, ಇಲ್ಲಿ ನಿಮ್ಮ ಬಲಗೈ ಉಂಗುರದ ಬೆರಳು ಮಧ್ಯದ ಜಾಯಿಂಟಿಗೆ ಸ್ಕೈ ಬ್ಲೂ ಹಾಕ್ಬೇಕು. ಇದು ಸ್ಟಮಕ್ ರಿಫ್ಲೆಕ್ಸ್. ಅಥವಾ ನಂಬರ್ 3 ಅಂತ ಬರೆದ್ರೂ ಆಗುತ್ತೆ. ಎರಡು ಕೈ ನಂಬರ್ ಇಲ್ಲಿ ಸ್ಟಮಕ್ ರಿಫ್ಲೆಕ್ಸ್ ನಂಬರ್ 3 ಅಂತ ಬರೆದ್ರು ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ಅದೇ ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗಿ ಹೊಟ್ಟೆ ನೋವು ಬರ್ತಾಯಿದೆ ಅಂದರೆ ಅದೇ ಜಾಗಕ್ಕೆ ಬ್ಲ್ಯಾಕ್ ಹಾಕ್ಬೇಕು. ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗಿ ಹೊಟ್ಟೆ ನೋವು ಬರ್ತಾಯಿದ್ರೆ ಇದೇ ಜಾಗಕ್ಕೆ, ಇದೇ ಸ್ಟಮಕ್ ರಿಫ್ಲೆಕ್ಸ್ಗೆ ಬ್ಲ್ಯಾಕ್, ಈ ಥರ ಬ್ಲ್ಯಾಕ್ ಹಾಕ್ಬೇಕು. ಈ ರೀತಿ ಈ ಥರ ಬ್ಲ್ಯಾಕ್ ಹಾಕಿದರೆ ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಎಲ್ಲ ರಿಮೂವ್ ಆಗುತ್ತೆ. ಬರೀ ಹೊಟ್ಟೆ ನೋವು ಇದ್ದರೆ ಸ್ಕೈ ಬ್ಲೂ ಹಾಕಿದ್ರೆ ಸಾಕು. ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗಿ ಆ ಥರ ನೋವು ಆಗ್ತಾಯಿದೆ ಅಂದರೆ ಆವಾಗ ಇದು ಬ್ಲ್ಯಾಕ್ ಹಾಕ್ಬೇಕು. ಈ ರೀತಿ ಬ್ಲ್ಯಾಕ್ ಹಾಕಿದ್ರೆ ಅದು ಪೂರ್ತಿಯಾಗಿ ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.